Hi friends, welcome to my channel. ನಾನು ನಿಮ್ಮ ಚೇತನ ಗುರುರಾಜ್. ಇವತ್ತು ನಿಮಗೆ ಒಂದು ಯೂಸ್ಫುಲ್ ಆಗೋ ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬೇಸಿಗೆ ಆರಂಭವಾಗಿದೆ, ಬಿಸಿಲಿನ ದಾಹವು ಜೋರಾಗಿ ಇದೆ. ಮನೆಯಿಂದ ಹೊರಗೆ ಕಾಲಿಟ್ಟರೆ ಮೈ ಸುಡುವಂತಹ ಬಿಸಿಲು. ಈ ಕಾಲದಲ್ಲಿ ನಮಗೆ ಕಾಣುವಂಥ ಹಣ್ಣು ಎಂದರೆ ಕಲ್ಲಂಗಡಿ ಹಣ್ಣು. ಈ ಹಣ್ಣಿನಿಂದ ನಮಗೆ ಆಗುವ ಲಾಭಗಳು ಏನೇನೆಂದರೆ ಹೃದಯದ ಆರೋಗ್ಯ ಸುಧಾರಣೆ ಮಾಡುತ್ತೆ, ಮತ್ತು ಉರಿ ಊತ ನಿವಾರಣೆ ಮಾಡುತ್ತೆ ಹಾಗೂ ಕಣ್ಣಿನ ರಕ್ಷಣೆ ಕೂಡ ಮಾಡುತ್ತೆ. ಇನ್ನು ಚರ್ಮದ ಆರೋಗ್ಯಕ್ಕೂ ಕೂಡ ಇದು ಸುಧಾರಣೆ ಮಾಡುತ್ತೆ. ಇನ್ನು ಜೀರ್ಣಕ್ರಿಯೆಗೆ ಇದು ಹೆಚ್ಚಾಗಿ ನಾವು ಯೂಸ್ ಮಾ ಯೂಸ್ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಮಕ್ಕಳಿಗಂತೂ ಇದು ತುಂಬಾ ಒಳ್ಳೆಯದು. ಮಕ್ಕಳು ನೀರು ಕುಡಿತಾ ಇರಲ್ಲ, ಹಾಗಾಗಿ ನಾವು ಇದನ್ನು ಕೊಡೋದ್ರಿಂದ ಹೆಚ್ಚು ನೀರಿನ ಅಂಶ ಇರೋದ್ರಿಂದ ತುಂಬಾ ಒಳ್ಳೆಯದು ಮಕ್ಕಳಿಗಂತೂ. ನಾವು ಇದನ್ನು ಮಕ್ಕಳಿಗೆ ಹಾಗೆ ತಿನ್ನೋದಕ್ಕೆ ಹಾಗೆ ತಿನ್ನೋಕ್ಕೆ ಕೊಡೋದ್ರಿಂದ ಮಕ್ಕಳು ಅಗಿದು ಜಗಿದು ಚೆನ್ನಾಗಿ ತಿನ್ನೋದ್ರಿಂದ ನಮ್ಮ ಬಾಯಲ್ಲಿರೋ ಅಂದರೆ ಲಾವರಸ ಇರ್ಬೋದು, ಅಂದರೆ ಸಲೈವ ಅದು ಮಿಕ್ಸ್ ಆಗಿ ನಮಗೆ ಚೆನ್ನಾಗಿ ಮಕ್ಕಳಿಗೆ ಜೀರ್ಣಕ್ರಿಯೆ ಕೂಡ ಹೆಲ್ಪ್ ಮಾಡುತ್ತೆ. ಇನ್ನು ಹಾಗೆ ತಿನ್ನೋದ್ರಿಂದ ಇದೆಲ್ಲ ಲಾಭಗಳು ಇದೆ. ಹಾಗೆ ಮಕ್ಕಳಿಗೆ ನಾವು ಜ್ಯೂಸ್ ಮಾಡಿ ಸಕ್ಕರೆ ಎಲ್ಲ ಹಾಕಿ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ಲ. ಹಾಗಾಗಿ ಇದನ್ನು ನಾವು ಹಾಗೆ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಇದ್ರ ಬಗ್ಗೆ ಇನ್ನೊಂದು ಏನೇನು ಹೇಳಬೇಕಪ್ಪ ಅಂತಂದರೆ, ಈ ಸೀಸನಲ್ಲಿ ನಾವು ಈ ಹಣ್ಣನ್ನು ತುಂಬಾ ಸ್ವೀಟಾಗಿ ಮತ್ತು ಜ್ಯೂಸಿಯಾಗಿ ನಾವು ನೋಡ್ಬೋದು. ಯಾಕಂತಂದರೆ ಬೇರೆ ಸೀಸನಲ್ಲಿ ನಾವು ಇದನ್ನು ತಿನ್ನೋದ್ರಿಂದ ಅಷ್ಟು ಸ್ವೀಟ್ ಅನಿಸಲ್ಲ. ಬಟ್ ಈ ಸೀಸನಲ್ಲಿ ನಾವು ತಿಂದು ನೋಡಿ, ಅಬ್ಸರ್ವ್ ಮಾಡಿ, ಈ ಸೀಸನಲ್ಲಿ ನಮಗೆ ಸ್ವಲ್ಪ ಸ್ವೀಟು ಕೂಡ ಜಾಸ್ತಿ ಇರುತ್ತೆ ಮತ್ತು ಜ್ಯೂಸಿ ಕೂಡ ಜಾಸ್ತಿ ಇರುತ್ತೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ.
ಚಾರ್ವಿ, ಚಾರ್ವಿ, ಇಲ್ಲಿ ನೋಡಿ, ಇಲ್ಲಿ ನೋಡಮ್ಮ ಏನಿದೆ ಅಂತ.
ಹ್ಮ್. ವಾವ್, thank you ಮಾಮ. ಇಷ್ಟ ನನಗೆ.
ತಿನ್ನು,
ನನಗೆ ಇಷ್ಟ.
ನಿನಗಿಷ್ಟ. ಎಂಜಾಯ್ ಮಾಡ್ಕೊಂಡು ತಿಂತೀಯಲ್ವ ಎಲ್ಲನೂ? ಜಾಣೆ ನೀನು, ಗುಡ್.
ತುಳಸಿನೂ ತಿಂತೀನಿ.
ಎಸ್, ತುಳಸಿನೂ ತಿಂತಾಳೆ, ಎಲ್ಲನೂ ತಿಂತಾಳೆ. ಯಾವಾಗಲೂ ಅಷ್ಟೇ, ನಾವು ಊಟನ ಫುಡ್ ಏನೇ ಕೊಟ್ಟರು ಅದನ್ನು ಖುಷಿಯಾಗಿ ತಿಂದರೆ ಅದು ನಮ್ಗೆ ಒಳ್ಳೆಯದು. ಎಲ್ಲದಕ್ಕೂ ಅಂತ ತಿಂದರೆ ಅದು ಮೈಗೂ ಹತ್ತಲ್ಲ.
ಹ್ಮ್. ಮಮ್ಮಿ.
ಹ್ಞೂ, ಸೂಪರ್. ಮಕ್ಳಿಗೆ ಯಾವಾಗಲೂ ಅಷ್ಟೇ ಊಟನ ಯಾವಾಗಲೂ ಖುಷಿಯಾಗಿ ತಿನ್ನಿಸ್ಬೇಕು, ಬಲವಂತಾಗೆಲ್ಲ ತಿನ್ನಿಸ್ಬಾರ್ದು. ಇವಳು ಚಿಕ್ಕದ್ರಿಂದನೂ ಅಷ್ಟೇ, ಏನೇ ಕೊಟ್ಟರು ಓಕೆ, ತರಕಾರಿ ಇರ್ಬೋದು ಏನಿದ್ರು ಅವ್ಳಿಗೆ ರೂಢಿಯಾಗಿತ್ತು. ಮತ್ತು ಏನೇ ಕೊಟ್ಟರು ಅವಳು ಆರಾಮಾಗಿ ತಿಂತಾಯಿದ್ಲು, ಬೇಡ ಏನಂತ ಹಿಂಸೆ ಮಾಡ್ತಿಲ್ಲ. ಮತ್ತು ರೆಗ್ಯುಲರ್ ಕೊಡಬಾರ್ದು ಅವಳಿಗೆ, ಏನೇ ಕೊಟ್ರು ಡೈಲಿ ಅದೇ ಕೊಟ್ಟರೆ ತಿನ್ನಲ್ಲ. ಟೂ ಡೇಸ್ ತಿಂತಾಳೆ, ಅದಾದಮೇಲೆ ತ್ರೀ ಡೇಸ್ ತಿನ್ನಲ್ಲ. ಸೊ ಆಲ್ಟ್ರ್ನೇಟ್ ಕೊಟ್ಟರೆ ಯಾವಾಗಲೂ ತಿಂತಾಳೆ. ಮೊಟ್ಟೆನೂ ಅಷ್ಟೇ, ದಿನ ಕೊಟ್ಟರೆ ತಿನ್ನಲ್ಲ, ಅದು ಟೂ ಡೇಸ್ ತ್ರೀ ಡೇಸ್ ತಿಂತಾಳೆ, ಅದಾದಮೇಲೆ ನೆಕ್ಸ್ಟು ಚೇಂಜ್ ಬೇಡ ಅಂತ ಹೇಳ್ತಾಳೆ. ಹಾಗಾಗಿ ನಾವು ಆಲ್ಟ್ರ್ನೇಟ್ ಮಾಡಿ ಕೊಡ್ತೀವಿ.
ಇಷ್ಟ ಆಯಿತಾ?
ಹ್ಮ್.
ಏನಕ್ಕೆ ತಿನ್ನಬೇಕು ವಾಟರ್ ಮೆಲನ್ನ? ಹಾಂ, ಏನಿರುತ್ತೆ ಅದರಲ್ಲಿ?
ವರ್ಷ ಇರ್ತದೆ, ಅದಕ್ಕೇನೆ ತಿನ್ಬೇಕು.
ಹಾಂ ಹಾಂ, ಇದ್ರದ್ದು watermelon ನೀನು ಫ್ಯಾನ್ಸಿ ಡ್ರೆಸ್ ಮಾಡಿದ್ದೆ ಗೊತ್ತಾ?
ಹ್ಮ್ ಅದು ವಾಟರ್ ಮೆಲನ್ ತಲೆಗೆ ಹಾಕೊಂಡು.
ಹಾಂ ಹಾಂ ಹಾಂ, ಪ್ರೀ ಕೆ ಜಿಲಿ.
ಹ್ಮ್
ಹಾಂ, ಏನಂತ ಹೇಳಿದ್ದೆ ನೆನಪಿದೆಯಾ?
ಹ್ಮ್.
ಹೇಳು. Watermelon.
I I am a watermelon.
ಹಾಂ ಹಾಂ
I am a watermelon fancy dress and red in green.
ಹಾಂ ಹಾಂ ಹಾಂ
Watermelon reaching.
ಹಾಂ
I am drinking water.
Water ಏನು?
Reaching water.
ಹಾಂ,
ಹ್ಮ್.
ಓಕೆ, ಸ್ವಲ್ಪ ಸ್ವಲ್ಪ ನೆನಪಿದೆಯಲ್ಲ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ವೀಡಿಯೋಸ್ ನೋಡಿ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ ನೋಡಿ ಪ್ಲೀಸ್.
ಆಹಾ, ಹಂಗಲ್ಲ ಹಂಗಲ್ಲ.
ಏನು ಹೇಳಬೇಕು?
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ, ಓಕೆ.
ಬಾಯ್ ಬಾಯ್.